ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ತಮ್ಮೆಲ್ಲರಿಗೂ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ರೈತರು ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು, ಅನ್ನದಾತ, ಶ್ರಮಜೀವಿ, ಹಾಗೆ ನಮ್ಮೆಲ್ಲರ ಶಕ್ತಿದಾತ, ನಮ್ಮ ಜೀವಕ್ಕೆ ಚೈತನ್ಯವನ್ನ ತುಂಬುವಂತ ಜೀವ ರೈತ. ಇಂತಹ ರೈತನಿಗೆ ಮನುಷ್ಯರಾದಂಥ ನಾವೆಲ್ಲರೂ ಕೂಡ, ಈ ಸಮಾಜದ ಪ್ರಜೆಗಳಾಗಿರುವಂಥ ಎಲ್ಲ ಪ್ರತಿಯೊಬ್ಬರು ಕೂಡ ರೈತನಿಗೆ ಗೌರವವನ್ನು ಸಲ್ಲಿಸಬೇಕು, ಹಾಗೆ ಅವನನ್ನು ದೈವ ಸ್ವರೂಪಿಯಂತೆ ಆರಾಧಿಸಬೇಕು. ನಮ್ಮ ದೇಶವನ್ನ ಕಾಯುವಂತಹ ಯೋಧ ಎಷ್ಟು ಪರಿಶ್ರಮವನ್ನ ಅನುಭವಿಸ್ತಾ ಇದ್ದಾನೆ, ಅಷ್ಟೇ ಪರಿಶ್ರಮ ಅನುಭವಿಸೋದು ರೈತ. ಅಂತಹ ರೈತನಿಗೆ ನಾವೆಲ್ಲರೂ ಚಿರಋಣಿ ಹಾಗೂ ಕೃತಜ್ಞರಾಗಿರಬೇಕು. ಅಂತಹ ಕೃತಜ್ಞತಾ ಕಾರ್ಯಕ್ರಮವೇ ಈ ನಮ್ಮ ರೈತ ಮಿತ್ರ ಕಾರ್ಯಕ್ರಮ. ನಮ್ಮ ಶ್ರೀ ಬಸವ ವಾಹಿನಿ ಟಿವಿಯ ವತಿಯಿಂದ ರೈತ ಮಿತ್ರ ಕಾರ್ಯಕ್ರಮದ ಮೂಲಕ ಎಲ್ಲ ರೈತರಿಗೂ ಶುಭ ಹಾರೈಕೆಗಳನ್ನು ಸಲ್ಲಿಸುತ್ತಾ, ಹಾಗೆ ಕೃಷಿಯ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿಸುವತ್ತ ನಮ್ಮ ಈ ಕಾರ್ಯಕ್ರಮ ಮುಂದುವರಿತಾ ಇದೆ. ಪ್ರತಿ ಸಂಚಿಕೆಯಲ್ಲೂ ನಾವು ಹಲವಾರು ರೈತರನ್ನ ತಮಗೆ ಪರಿಚಯಿಸುತ್ತಾ ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಬಂದಿದ್ದೀವಿ. ಹಾಗೆ ಇಂದಿನ ನಮ್ಮ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಆದರ್ಶ ರೈತ ಮಹಿಳೆಯೊಬ್ಬರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಪರಿಚಯವನ್ನ ಮಾಡ್ಕೊಳ್ತಾ ಕಾರ್ಯಕ್ರಮವನ್ನ ಆರಂಭಿಸೋಣ. ಇಂದಿನ ನಮ್ಮ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಶ್ರೀಮತಿ ಮಾಣಿಕ್ಯರವರು ಆದರ್ಶ ರೈತ ಮಹಿಳೆಯಾಗಿ ಆಗಮಿಸಿದ್ದಾರೆ. ಅವರ ಪರಿಚಯವನ್ನ ಮಾಡ್ಕೊಳ್ಳೋಣ ಬನ್ನಿ. ಮೇಡಮ್, ತಮಗೆ ರೈತ ಮಿತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಶರಣು ಶರಣಾರ್ಥಿ.
ನಮ್ಮ ರೈತ ವೀಕ್ಷಕರಿಗೆ ತಮ್ಮ ಪರಿಚಯವನ್ನ ನೀವೇ ಮಾಡಿಕೊಡಿ ಮೇಡಮ್. ತಮ್ಮ ಹೆಸರು, ಊರು.
ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಮಾಣಿಕ್ಯ ಬಸವಂತಪ್ಪ ಚಿಲ್ಲೂರ್ ಅಂತ, ಧಾರವಾಡ ಜಿಲ್ಲೆ ಕುಂದಗೋಳದಿಂದ ಬಂದಿದ್ದೀನಿ. ನಾನು ಸಣ್ಣಂದಿರ್ತನೂ ಕೂಡ ಕೃಷಿಯನ್ನು ಭಾಳ ಪ್ರೀತಿಯಿಂದ ಆಧರಣೆ ಮಾಡಿಕೊಂಡು ಅದನ್ನು ಗೌರವಿಸ್ತಾ ಬಂದಿದ್ದೀನಿ. ಇವತ್ತು ನನಗೆ ಕೃಷಿ ಒಂದು ಅಳಿವಂಚಿನಲ್ಲಿ ಬಂದು ನಿಂತಿದ್ದು ನೋಡಿದರೆ ಭಾಳ ದುಃಖ ಆಕತ್ತೆ. ಅದಕ್ಕಾಗಿ ನಾನು ಈ ವಾಹಿನಿಯ ಮುಖಾಂತರ, ಬಸವ ವಾಹಿನಿಯ ಮುಖಾಂತರ ನಾನು ನನ್ನೆಲ್ಲ ಅನ್ನದಾತರಿಗೆ ಒಂದು ಆತ್ಮಸ್ಥೈರ್ಯ ತುಂಬುವ ಒಂದು ಕಾರ್ಯಕ್ರಮ ಮತ್ತು ಹಿಂದಿನ ಏನು ಹಾಕಿಕೊಟ್ಟ ಪೂರ್ವಜರ ಒಂದು ಕೃಷಿ ಪದ್ಧತಿನ ಅಳವಡಿಸ್ಕೊಳ್ಳಿ ಅಂತ, ಪುನರ್ಜನ್ಮ ಅದನ್ನ ರೂಪಿಸ್ಕೊಳ್ಳಿ ಪುನರ್ವಾಗಿ ಅಂತ ಅಂದ್ಕೊಂಡು ಈ ಒಂದು ವಾಹಿನಿಯ ಮುಖಾಂತರ ನಾನು ಜನರಿಗೆ ನಾಲ್ಕು ಮಾತುಗಳನ್ನು ಹೇಳೋದಕ್ಕೆ ಬಂದಿದ್ದೀನಿ.
ರೈತರು ಅಂತ ಅಂದರೆ ಸಾಮಾನ್ಯವಾಗಿ ಪುರುಷ ಪ್ರಧಾನ ವೃತ್ತಿ ಅಂತಾನೆ ಜನಸಾಮಾನ್ಯರಲ್ಲಿ ತಿಳುವಳಿಕೆ ಮೂಡಿರುತ್ತೆ. ಯಾಕೆ ಅಂದರೆ ಪ್ರತಿಯೊಂದು ಊರುಗಳಲ್ಲೂ ನಾವು ನೋಡಿದ್ರೆ ರೈತರಾಗಿ ಸೇವೆ ಸಲ್ಲಿಸ್ತಾ ಇರೋದು, ರೈತ ಕಾಯಕದಲ್ಲಿ ತೊಡಗಿಸ್ಕೊಂಡಿರೋರು ಪುರುಷರೇ ಹೆಚ್ಚಾಗಿರ್ತಾರೆ. ಆ ಪುರುಷರಿಗೆ ಬೆಂಗಾವಲಾಗಿ ಸಹಾಯಕವಾಗಿ ಸ್ತ್ರೀಯರನ್ನ ನಾವು ಕಾಣ್ತೀವಿ. ಅಂಥದ್ರಲ್ಲಿ ಒಬ್ಬ ಸ್ತ್ರೀಯಾಗಿ, ಆದರ್ಶ ಮಹಿಳೆಯಾಗಿ ರೈತ ವೃತ್ತಿನಲ್ಲಿ ನೀವು ತೊಡ್ಕೊಂಡಿದ್ದೀರಾ, ರೈತ ಮಹಿಳೆಯಾಗಿದ್ದೀರಾ. ಈ ರೈತ ವೃತ್ತಿ ಬಗ್ಗೆ ನಿಮಗೆ ಆಸಕ್ತಿ ಮೂಡಲಿಕ್ಕೆ ಕಾರಣ ಏನು ಮೇಡಮ್?
ಮೇಡಮ್ ಅವರೇ, ನಾನು ಕೃಷಿ ಕುಟುಂಬ ಅಂತಂದೆ ನನ್ನ ತಾಯಿ ಬೆಳಗ್ಗೆ ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಎದ್ದೊಂದುಗಳಿಗೆ ಭೂಮಿ ತಾಯಿ ನೆನೆದೇನೆ, ಎಳ್ಳು ಜೀರಿಗೆ ಬೆಳೆಯುವಂಥ ಭೂಮಿ ತಾಯಿ ನೆನೆದೇನೆ ಅಂತಕ್ಕಂಥ ವಾಣಿಯನ್ನು ನನ್ನ ತಾಯಿ ನನ್ನ ಹುಟ್ಟಿನಿಂದ, ನಮ್ಮ ಮನೆ ಸಂಸ್ಕಾರ ಅಂದ್ರೆ ಹಂಗೈತೆ. ಬೆಳಗಿನ ಜಾವ 4 ಗಂಟೆಗೆ ಹಾಸಿಗೆ ಎದ್ದೇಳ್ಬೇಕು ನಾವು. ಎದ್ದ ತಕ್ಷಣ ನಮ್ಮ ಕೆಲಸ ಏನಂತಂದ್ರೆ ಒಬ್ಬೊಬ್ರಿಗೆ ಒಂದೊಂದು ಕೆಲಸ. ಒಬ್ರಿಗೆ ಸೆಗಣಿ ಕಸ ಹೊಡೆಯೋದು, ಒಬ್ರಿಗೆ ಯಾಕೆ ಸೆಗಣಿ ಕಸ ಉಚ್ಚಿ ತುಂಬ ಚೆಲ್ಲೋದು, ದನಗಳ ಹಿಂದೆ ಇರ್ತಕ್ಕಂಥ ಗಂಜಲು ತುಂಬ ಚೆಲ್ಲೋದು, ಅದ್ರ ಜೊತೆಗೆ ಹೊಟ್ಟು ಸೊಪ್ಪೆ ಹಾಕೋದು. ಹಾಕಿ ಬೆಳಗ್ಗೆ 6 ಗಂಟೆ ಅನ್ನೋಷ್ಟೊತ್ತಿಗೆ ರೊಟ್ಟಿ ಮಾಡಿರ್ಬೇಕು. ನಮ್ಮ ಕಡೆಗೆ ಉತ್ತರ ಕರ್ನಾಟಕದ ರೊಟ್ಟಿ ಎಲ್ಲ ನಡೆಯಂಗಿಲ್ಲ. ರೊಟ್ಟಿ ಮಾಡೋದಕ್ಕೆ 6:30 ಅನ್ನೋಷ್ಟೊತ್ತಿಗೆ ಮಜ್ಜಿಗೆ ಕಡಿಬೇಕು ನಾವು. ಮಜ್ಜಿಗೆ ಕಡದು 7 ಗಂಟೆ ಅನ್ನೋಷ್ಟೊತ್ತು ರೊಟ್ಟಿ ಬುಟ್ಟಿ ಕಟ್ಕೊಂಡು ನಾವು ಹೊಲಕ್ಕೆ ಹೋಗಲೇಬೇಕು ಅಂತ ಒಂದು ನಮ್ಮ ಉತ್ತರ ಕನ್ನಡ ಒಂದು ಹಾಡೈತಿ, ಬೆಳಗುವ ಬೆಳ್ಳಿ ಚುಕ್ಕೆ ಮೂಡಿತು ಬೆಳಗಾಯಿತು ಏಳ, BASAVANNA ಹುಡುಕೊಂಡು ಹೊಲಕ್ಕೆ ಹೋಗುತ್ತಾನೆ ರೊಟ್ಟಿಯ ನೀ ತಾರ, ಬುತ್ತಿ ಗಂಟನು ತರುವೆನು ನಾನು ಬಂಡಿಯ ನೀ ಹೂಡ, BASAVANNA ಹುಡಿಕೊಂಡು ಇಬ್ಬರು ಕೂಡಿ ಹೊಲದಾಗ ಹುಡೋಣ ಅಂತ ಒಂದು ಉತ್ತರ ಕರ್ನಾಟಕದ ಒಂದು ಸುಗ್ಗಿ ಕುಣಿತದ ಹಾಡೈತೆ. ಹಾಗೆ ಬೆಳಗ್ಗೆ 7 ಗಂಟೆ ಅನ್ನೋದ್ರದ ರೈತರು ನಮ್ಮ ಕಡೆ ಹೊಲದಾಗ ಇರ್ತಾರೆ. ಹೊಲದಾಗಿದ್ದಾಗ ಏನು ಹೋದ ತಕ್ಷಣ ಭಾಳ ಜನ ಅಂತೆ ಮನುಷ್ಯರಿಗೆ ಬಾಯಿ ಐತಿ ಅಂತಂದು, ಭಾಳಷ್ಟು ಜೀವ ಮೂಕ ವೇದನೆ ಅಂತಂದ್ರೆ ಬಾಯಿಲ್ಲದ ಜೀವಿಗಳೇನದಾವಲ್ಲ ಅವ್ರ ಭಾವನೆಗಳು ಯಾರ್ಯಾರು ಗೊತ್ತಾಗತ್ತಂದ್ರೆ ಅದ್ರ ಜೊತೆ ಒಡಂಬಡಿಕೆ ಇದ್ದಂಥವ್ರಿಗೆ. ನೀವು ಹೊಲಕ್ಕೆ ಹೋದ ತಕ್ಷಣ ನಾವು ಊರು ನಾವು ಹೆಂಗಂದ್ರೆ ಮನೆಯೊಳಗೆ ಕೆಲಸದ ಒತ್ತಡ ಮುಗಿಸ್ಕೊಂಡು ಆ ಕೆಲಸದ ಒತ್ತಡ ಊಟ ಮಾಡೋಕ್ಕಲ್ಲಿ ಕೈಯಾಗ ರೊಟ್ಟಿ ಹಿಡ್ಕೊಂಡು ತಲೆ ಮೇಲೆ ರೊಟ್ಟಿ ಗಂಟು ಕಟ್ಕೊಂಡು ಬುಟ್ಟಿ ಇಟ್ಕೊಂಡು ರೊಟ್ಟಿ ತಿಂತ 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 ಹೊಲ ಮುಟ್ತಿದ್ವಿ. ಹೊಲ ಮುಟ್ಟಿದ ಸಣ್ಣಂದಿರ್ತಾರೆ ನಾವು ನಮ್ಮ ತಾಯಿ ಜೊತೆಗೆ ನಾವು ಆಯ್ತವಾರ ಶನಿವಾರ ಬಂತ ಸಾಲಿ ಬಿಟ್ಟಿಂದ ಬಂತಂದ್ರೆ ಸೀದಾ ನಾವು ಹೊಲಕ್ಕೆ ಹೋಗ್ಬೇಕು. ನಾವು ಬೇರೆ ಮನ್ಯಾಗ ಇರೋಂಗಿಲ್ಲ. 6 ಗಂಟೆ ಅಂದ್ರೆ ಹೊಲ್ದಾಗ ಇರ್ಬೇಕು. ನಮ್ಮ ತಾಯಿ ಕೊಟ್ಟ ಸಂಸ್ಕಾರ ಐತೆ. ಆ 6 ಗಂಟೆಗೆ ಏನು ಹೊಲಕ್ಕೆ ಹೋದೆ, ನಾವು ಹೊಲಕ್ಕೆ ಹೋದೆ ಅಂತಿದ್ರು ಹಿರಿಯರು. ನಮ್ಮ ಹಿಂದಿಂದ ಬರ್ತಿದ್ರು, ನಾವು ಮುಂದೆ ಮುಂದೆ ಹೋಗ್ತೀವಿ, ನೀವು ಅದು ಮಾಡಂತ ಹಂಚಿಕೊಡೋರು ನಮ್ಗೆ ಹೊರನ. ನಾವು 4 ಜನ ಹೆಣ್ಮಕ್ಳು. ನಾವು ಹಂಚ್ಕೊಡೋ ಹೊತ್ತಿಗೆ ನಾವು ಏನು ಮಾಡ್ತಿದ್ವಿ ಅಂದ್ರೆ ಹೊಲಕ್ಕೆ ಹೋಯ್ದು ಮ್ಯಾರ್ಯಾಗ ನಿಂತ್ಕೊಂಡ್ವಿ ಅಂದ್ರೆ ಅದು ಹೊಲದ ಅಂಚಿನಲ್ಲಿ ನಿಂತ್ಕೊಂಡ್ವಿ ಅಂದ್ರೆ ಅದು ಭೂಮಿ ತಾಯಿ ನಮ್ಮ ಜೊತೆಗೆ ಮಾತಾಡ್ತಿತ್ತು. ಇದನ್ನೊಂದು ಮಾತು ಹೇಳೋದಕ್ಕೆ ನನ್ನ ಅಂತರಾಳ ಒಂಥರ ದುಃಖ ಖುಷಿ ಹುಮ್ಮಸ್ಸೆಲ್ಲ ಉಕ್ಕಿ ಬರ್ತೈತಿ. ಯಾಕಂತಂದ್ರೆ ಭೂಮಿ ತಾಯಿ ಮಾತಾಡ್ತಾಳ ಅಂತ ಅನ್ನೋದಕ್ಕೆ ಹುಚ್ಚಿರ್ಬೋದು ಅಂತ ಅಂತಾರೆ ಕೆಲವೊಬ್ರು. ನಾವು ಹೋಗಿ ನಿಂತ್ಕೊಳ್ಳೋಕೆ ನಮ್ಗೆ ಮನ್ಯಾಗ ತಾಯಿ ಏನು ಹೊರ ಹೇಳಿದ್ಲ ಅದ್ರ 10 ಪಟ್ಟು ನನ್ನಲ್ಲಿ ಇಂಥಲ್ಲಿ ಕಸ ಬೀಳ್ದತೆ, ಇಂಥಲ್ಲಿ ಕಟ್ಟಿಗೆ ಬಿದ್ದತೆ, ಇಂಥಲ್ಲಿ ಇನ್ನಿಷ್ಟೇ ಕೆಲಸ ಮಾಡಿರಿ, ಇನ್ನಿಷ್ಟು ಕೆಲಸ ಮಾಡ್ಬೇಕು, ಇಷ್ಟು ಹಸಿ ಐತಿ ಇಷ್ಟು ಹಸಿ ಇಲ್ಲ ಅನ್ನೋದು ಆಕಿ ಮಾತಾಡೋದು ತನ್ನ ಭಾವನೆ ಮುಖಾಂತರ ನಮ್ಮನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಯಾವ್ದಕ್ಕಂದ್ರೆ ಭೂಮಿ ತಾಯಿಗೆ ಐತಿ. ಅಂಥ ಭೂಮಿ ತಾಯಿ ಮಕ್ಕಳ ನಾವು ಅನ್ನೋದಕ್ಕೆ ಭಾಳ ಹೆಮ್ಮೆ ಅನ್ಸುತ್ತೆ ನಮ್ಗೆ. ಯಾಕಂದ್ರೆ ಭೂಮಿ ಇದ್ರನ ಜಗತ್ತು, ಭೂಮಿ ಇದ್ರನ ಜಗತ್ತು, ಜಗತ್ತಿನ ಜೊತೆಗೆ ರೈತ ಇದ್ರೇ ಬದುಕು ಅನ್ನೋಂಥ ಒಂದು ಮಾತು ಈ ಸಂದರ್ಭದ ನೆನಪಾಕತಿ ಮೇಡಮ್ ಅವ್ರೆ ನಮ್ಗೆ.
ಅಂದರೆ ನಿಮಗೆ ನಿಮ್ಮ ತಾಯಿಯ ಒಂದು ನಿಮ್ಮ ತಾಯಿ ನೀಡಿದಂತಹ ಸಂಸ್ಕಾರ ಏನಿದೆ ಅದರಿಂದ, ಹಾಗೆ ನಿಮ್ಮ ಪಾರಂಪರಿಕವಾಗಿ ಬಂದಿರುವಂತಹ ಕೃಷಿ ವೃತ್ತಿ ನಿಮಗೆ ಸ್ಫೂರ್ತಿ.
ನಮ್ಮ ಹಿಂಗಂದ್ರೆ ನಾನು 6ನೇ ಕ್ಲಾಸ್ ಓದುವಾಗ ನನ್ನ ತಾಯಿ ಜೊತೆಗೆ ಎಡೆ ಕುಂಟಿ ಹಿಡಿಬೇಕು, ಸಾಲು ಹಿಡಿಬೇಕು. 2 ಎತ್ತಿಗೆ ದೊಡ್ಡ ನಾಗ ಕಟ್ತೀನಿ, 4 ನಾಗ ಅಂದ್ರೆ 4 ಕುಂಟಿ ಕಟ್ಟೋರು. 4 ಕುಂಟಿ ಕಟ್ಟಿ ನಾ ಸಿಂಗಾದಾಗ ಮೆಷಿನ್ ಗಿಡದಾಗ ನಾವು ಎಡೆ ಕುಂಟಿ ಅದ್ರ ಜೊತೆ ನಡಿ ಹಾಕ್ಕೊಂಡು ನಮ್ಗೆ ಹಿಡ್ಯಾಕೆ ಬರ್ತಿದ್ದಿಲ್ಲ, ಆದರೂ ನಮ್ಗೆ ಮಳೆ ಹಿಡ್ಕೊಂಡು ನಮ್ಮನ್ನ ಕರ್ಕೊಂಡು ನಮ್ಮ ತಾಯಿ ನಮ್ಗೆ ಕಲಿಸ್ಕೊಡ್ತಿದ್ಲು. ಆ ಒಂದು ಸಂಸ್ಕಾರ ನಮಗೆ. ನಮ್ಮವ್ವ ಚಕ್ಕಡಿ ಮ್ಯಾಲೆ ನಿಂತ್ಕೊಂಡು ಮೇವು ಹೇರ್ಕೊಳ್ಳೋದು, ಅಂದ್ರೆ ತೆನಿ ಸೊಪ್ಪಿನ ಹೇರ್ಕೊಳ್ಳೋದು, ಗೋಧಿ ನಮ್ಮ ಕಡೆ ಜಾಸ್ತಿ ಬೆಳೀತಾರೆ, ಗೋಧಿನ ಹೇರ್ಕೊಳ್ಳೋದು. ನಮ್ಮ ತಾಯಿ ಹೊಲ್ದಾಗಿನ ಕಟ್ಗಿನ ಚಕ್ಕಡಿ ಮೇಲೆ ಗಂಡು ಮಗನ ಗತೆ ಚಕ್ಕಡಿ ಹುಡ್ಕೊಂಡು ಬಂದು ನಾ ಹೇರ್ಕೊಳ್ಳೋದನ್ನ ಅವಾಗ ನಮ್ಗೆ 6ನೇತಿದ್ದಾಗ ನಮ್ಮ ತಾಯಿ ನಮ್ಗೆ ಹೇಳ್ಕೊಟ್ರು. ಅದು ಎಂದೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ನಮಗೆ ತಾಯಿ ಸಂಸ್ಕಾರ. ಯಾಕಂದ್ರೆ ನಾನು ಚಿಕ್ಕಂದಿರುವಾಗ ತಂದೆ ಕಳ್ಕೊಂಡ್ಮೇಲೆ ನಾನು ತಾಯಿ ಗರಡಿಯಲ್ಲೇ ಬೆಳೆದಿರೋದ್ರಿಂದ ನನ್ನ ಸುತ್ತಮುತ್ತಲ ವಾತಾವರಣ ಕೃಷಿಯ ಕುಟುಂಬ ಆಗಿರೋದ್ರಿಂದ ಆ ಪರಿಸರದಲ್ಲೇ ಬಂದೇನೆ. ಅದಕ್ಕೆ ಭಾಳ ಪ್ರೀತಿ ಇದೆ ಇವತ್ತಿಗೂ ನನಗೆ.
ಕೃಷಿಕ ಕುಟುಂಬದಲ್ಲೇ ಜನಿಸಿ ಕೃಷಿಯನ್ನೇ ಅನುಸರಿಸ್ತಾ ಬಂದಿರೋದ್ರಿಂದ ನಿಮಗೆ ಕೃಷಿನಲ್ಲಿ ಆಸಕ್ತಿ ಮೂಡಿದೆ ಅಂತ. ಹಾಗೆ ಮೇಡಮ್, ನೀವು ಕೃಷಿನಲ್ಲಿ ತೊಡಗಿಸ್ಕೊಂಡಾಗ ಹೆಚ್ಚು ಜಮೀನಿದ್ರೆ ಮಾತ್ರ ಕೃಷಿನಲ್ಲಿ ಏನಾದರೂ ಸಾಧನೆ ಮಾಡ್ಬೋದು ಅಂತ ಹೇಳ್ತಾರೆ. ನೀವು ಎಷ್ಟು ಜಮೀನನ್ನ ಹೊಂದಿದ್ದೀರಾ?
ಮೇಡಮರ, ತಂದೆದು ಮೂಲ ನಮ್ಮದು 50 ಎಕರೆ ಜಮೀನು. ಅದು ಅಣ್ಣ ತಮ್ಮಂದ್ರ ವಿವಾದದಿಂದ ನಮ್ಗೆ ಒಂದು ಗುಂಟೆನೂ ಜಾಗ ಸಿಗಲಿಲ್ಲ. ಅದು ಹೋದ್ಮೇಲೆ ತಾಯಿ ತವ್ರ ಮನೆಯಿಂದ ಒಂದು 18 ಎಕರೆ ಜಮೀನಿತ್ತು. ಅದರದೊಳಗೆ ನಾವು ಚಿಕ್ಕಂದಿರ್ತಾ ಸೋದರ ಮಾವನ ಮನೆಯಲ್ಲೇ ಬೆಳೆದ್ರಿಂದ, ಅಪ್ಪ ತೀರೋದ್ಮೇಲೆ ತಾಯಿ ತವ್ರ ಮನೆಗೆ ಬಂದು ಬೆಳೆದ್ರಿಂದ ಅದ್ರ ಜೊತೆಗೆ ಒಡನಾಟ ಇತ್ತು. ನಮ್ಮದು ನೀರಾವರಿ ಅಲ್ಲ, ನಮ್ಮದು ಒಣ ಬೇಸಾಯ. ನಮ್ಮದು ಒಣ ಬೇಸಾಯ. ಅದು ಈಗ ಸ್ವತಃ ನಮ್ಮದು ಒಂದು 6 ಎಕರೆ ಜಮೀನಿದೆ. 6 ಎಕರೆ ಜಮೀನಿನಲ್ಲಿ ನಾವು ನಮ್ಮ ಗಂಡ ಮನೆದು 6 ಎಕರೆ
ಈಗ ನಿಮ್ಮ ಒಂದು ಹದ್ದುಬಸ್ತಿನಲ್ಲಿರುವಂಥ ಜಮೀನು 6 ಎಕರೆ ವಿಸ್ತೀರ್ಣದಲ್ಲಿ ಇದೆ.
6 ಎಕರೆ ಜಮೀನಲ್ಲಿ. ಮತ್ತು ನೀವು ಇನ್ನೊಂದು ಪ್ರಶ್ನೆ, ಭಾಳ ಮಹತ್ವವಾದ ಪ್ರಶ್ನೆಗಳು, ಜಮೀನು ಜಾಸ್ತಿ ಇದ್ರೇ ನಾವು ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಮೇಡಮ್. ಅದನ್ನು ಇವತ್ತಿನ ಕಲಿಯುಗದ ಪೀಳಿಗೆಗಳಲ್ಲಿ ಜಮೀನು ಜಾಸ್ತಿ ಇದ್ದರೆ ಬದುಕಲ್ಲ, ಅದರ ಪೂರ್ತಿ ಭೂಮಿನ ಬರಡು ಮಾಡಿಬಿಡ್ತಾರೆ. ಬಟ್ ನಾವು ಹೇಳೋದೇನಂತಂದ್ರೆ, ಸ್ವಲ್ಪ ಜಮೀನಿದ್ರು ಕೂಡ ಅಚ್ಚುಕಟ್ಟಾಗಿ ಕೃಷಿಯನ್ನು ಮಾಡ್ಬೋದು, ಭಾಳ ಖುಷಿಯಿಂದ ಮಾಡ್ಬೋದು. ಭಾಳಷ್ಟು ಜಮೀನು ನೋಡೋದಕ್ಕೆ ಕನ್ಯೆ ಕೊಡೋರು ಎಲ್ಲ ಕೇಳ್ತೀವಿ, ಹೊಲ ಎಷ್ಟೈತೆ, 100 ಎಕರೆ 2, ಏನಕ್ಕೆ ರೀ ತೊಗೊಂಡು ಏನು ಮಾಡ್ತೀರಾ?
ಹೌದು ಹೌದು, ಬೀಳು ಬಿಟ್ಟಿರೋ 100 ಎಕರೆನೂ ಒಂದೇ.
ಹಾಂ, ಇವತ್ತೆಲ್ಲ ಮಕ್ಕಳು ಕೊಡ್ಬೇಕಾದ್ರೆ ಕೇಳ್ತಾರೆ, ಹುಡುಗ ಏನು ಮಾಡ್ತಾನ ಅಂತಾರೆ. ಅಂದ್ರೆ ಒಂದು ಹಾಸ್ಯಾಸ್ಪದ, ನನಗೆ ಭಾಳ ಬೇಜಾರು ಅನ್ಸುತ್ತೆ ಅದು. ಮಕ್ಕಳು ಕೊಡೋದ್ನಾಗ ಏನು ಕೇಳ್ತಾರೆ, ನಿಮ್ಮ ಮಗ ಏನು ಮಾಡ್ತಾರೆ, ಜಾಬ್ ಮಾಡ್ತಾನೆ, ಬೆಂಗಳೂರಾಗ ಮಾಡ್ತಾನೆ, ಎಲ್ಲಿ ಮಾಡ್ತಾನೆ? ಹಾಂ ಆಯಿತು, ಜಾಬ್ ಮಾಡಿದ್ಮೇಲೆ ನಿಮ್ಮ ಅಪ್ಪ ಅಮ್ಮ ಇದಾರ ಅದಾರ, ನಿಮ್ಮ ಅಕ್ಕ ತಂಗಿಯರು ಎಷ್ಟು ಮಂದಿ, ನಿಮ್ಮ ಅಣ್ಣ ತಮ್ಮರು ಎಷ್ಟು ಮಂದಿ, ನೀವು ಕೂಡಿದಿರ ಬೇರೆ ಇದ್ರೆ, ಸ್ಟಾರ್ಟಪ್ ಇವ್ರದ್ದು ಚಲೋ ಇವ್ರದ್ದು. ತಂದೆ ಹೆಣ್ಮಗಳು ಕೊಡೋದ್ನ ಯಾಕಂದ್ರೆ ಈಗಿನ ವಾತಾವರಣ ಹಂಗೈತಿ, ಕೇಳಿ ಇಲ್ಲ ಅಂತಲ್ಲ. ಕೇಳಿದ ಮೇಲೆ ಕೊನೆ ಪ್ರಶ್ನೆ, ಕಟ್ಟ ಕಡೆಯ ಪ್ರಶ್ನೆ ಏನಪ್ಪ ಅವ್ರದ್ದು ಅಂದ್ರೆ ಒಂಥರ ಆಶ್ಚರ್ಯ ಅನ್ಸತಿ, ಆ ಹುಡುಗನಿಗೆ ಭೂಮಿ ಐತೆ ಅಂತ ಕೇಳ್ತಾರೆ. ಅಂದರೆ ಮಳೆಯ ಕೆಲಸ ಮಾಡೋದ್ರ ಜೊತೆಗೆ ಭೂಮಿನ ಯಾಕೆ ಕೇಳ್ತಾನ?
ಮನೆ ಐತಿ, ಸೈಟ್ ಐತಿ ಅಂದ್ರೂ ಕೇಳಲ್ಲ ಇವರು. ಅಪ್ಪ ನೌಕರಿ ಮಾಡ್ತಾನೆ ಕೇಳಂಗಿಲ್ಲ. ಆದರೆ ಕೇಳೋದು ನಿಮ್ಮ ತಂದೆ ಆಸ್ತಿ ಇದೆಯಾ ಅಂತ ಕೇಳ್ತಾರೆ, ಹೊಲ ಎಷ್ಟಿದೆ ಅಂತ ಕೇಳ್ತಾರೆ. ಪ್ರತಿಯೊಂದು ಹೆಣ್ಣು ಕೊಡುವಾಗ ಇದನ್ನು ಕೇಳೇ ಕೇಳ್ತಾರೆ. ನನಗೆ ಇವತ್ತು ಆ ಪ್ರಶ್ನೆ ಅರ್ಥ ಆಗ್ಲದ್ದು ಏನಂದ್ರೆ, ನೌಕರಿ ಮಾಡೋ ಹಳೆಯ ನಿಮ್ಮ ಮಗಳು ಓದಿಸಿರ್ತೀರಿ, ನೀವು ಕೊಡೋದು ನೌಕರಿ ಎಳೆಯಾಗ ಕೊಡಿಸಿದ ಮೇಲೆ ನಿಮಗೆ ಹೊಲ ಎದಕ್ಕೆ ಬೇಕು? ಯಾರು ಉಳುಮೆ ಮಾಡೋರಲ್ಲಿ? ಅದು ಸುಮ್ಮನೆ ಹೊಲ ಹೆಸ್ರಿಗೆ ಎದಕ್ಕಂದ್ರೆ ಇವ್ರಿಗೆ ಸೇಫ್ಟಿ ಅಂತ. ಆಸ್ತಿ ಇದ್ರೂ ಒಂದು ಸೇಫ್ಟಿಪ್ಪ, ಬ್ಯಾಂಕ್ ಬ್ಯಾಲೆನ್ಸ್ ಇದ್ದಂಗೆ. ಬ್ಯಾಂಕ್ ಬ್ಯಾಲೆನ್ಸ್ ಇದ್ರೂ ಕೇಳಲ್ಲ, ಹೊಲ ಇರಬೇಕು.
ಹೌದು. ಹ್ಮ್.
ಅಂದರೆ ಭೂಮಿಗೆ ಅಷ್ಟು ಅದರದ್ದೇ ಆದಂಥ ಒಂದು ತೂಕ ಇದೆ.
ಹೌದು ಹೌದು.
ಇಂಥ ಒಂದು ಪ್ರಶ್ನೆ ಏನಂದ್ರೆ ಇವತ್ತಿನ ದಿನಮಾನದಲ್ಲಿ ಜಾಸ್ತಿ ಆಗ್ತೈತೆ. ಅದು ಆಗಬಾರ್ದು.
ಹ್ಮ್ ಹ್ಮ್
ನೀವು ಮಗಳನ್ನ ಕೊಡಬೇಕು ಅನ್ನೋದಾದ್ರೆ ರೈತನ ಕೊಡ್ರಿ.
ಹ್ಮ್
ನೀವು ಮಗಳು ತೊಗೊಂಬರೋದ್ರೆ ರೈತರ ಮನೆಗಿಂದ ತಗೊಂಬರ್ರಿ, ಕೊಡೋದಾದ್ರೆ ರೈತಗೆ ಕೊಡ್ರಿ, ತೊಗೊಂಬರ್ರಿ.
ಹ್ಮ್
ಯಾಕೆ ನಾ ಕೃಷಿನ ಉಳಿಸ್ರಿ ಅಂತೀನಿ ಅಂತಂದ್ರೆ, ಇವತ್ತಿನ ನೀವು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಎಷ್ಟೋ ಕಟ್ರಿ, ಎಷ್ಟೇನೆಲ್ಲ ಮಾಡಿರಿ, ಆದ್ರೆ ಮನುಷ್ಯನಿಗೆ ಬೇಕಾಗಿರೋದು ಕೃಷಿ, ಆಹಾರ.
ಹ್ಮ್ ಹ್ಮ್ ಹ್ಮ್. ಹೌದು. ಎಷ್ಟೇ ಕೋಟಿ ಕೋಟಿ ಕೋಟಿಗಳಿಗೆ ಬದುಕಿದ್ರು ಕೂಡ ಹಸ್ದಾಗ ಒಂದಿಡಿ ಅನ್ನನೇ ಬಯಸ್ತಾನೆ ಹೊರತು ಚಿನ್ನ ರಾಶಿ ಇದ್ರೂ ತಿನ್ಲಿಕ್ಕಾಗೋದಿಲ್ಲ.
ಭೂಮಿಯಿಂದ ಬಂದೈತಿ. ಭೂಮಿ ಹೇಳ್ತೈತಂತ ಒಬ್ಬ ದೊಡ್ಡ ಅಗರ್ಭ ಶ್ರೀಮಂತ ಬಂದಂತೆ ಭೂಮಿ ಹೇಳ್ತೈತಂತ, ಭೂಮಿನ ಎಷ್ಟು ರೇಟ್ ಐತಿ ಕೊಟ್ಟು ರೊಕ್ಕ ಕೊಡ್ತೀನಿ, ರೊಕ್ಕಿದ್ದವನು ಭೂಮಿನ ಖರೀದಿ ಮಾಡೋಕೆ ಬಂದಾಗ, ವ್ಯವಹಾರಗಾರ ಮಾಡೋದಾಗ, ನೀವು ಎಷ್ಟು ಕೋಟಿ ಡಿಮ್ಯಾಂಡ್ ಮಾಡ್ತಿ ಮಾಡೋ, ನಾ ಕೊಡ್ತೀನಿ, ಆ ಭೂಮಿ ನಂಗೆ ಬೇಕು ಅಂತಿರ್ತಾನಂತೆ ಶ್ರೀಮಂತ.
ಹ್ಮ್ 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 ಹ್ಮ್. ಹೌದು. ಹ್ಮ್ ಹ್ಮ್
ಅವರಿಬ್ಬರು ವಾದ ನೋಡ್ತಾ ಇರೋತ್ತೆ ಭೂಮಿ ನಳಗ್ ಗಮನಿಸ್ತಾ ಇರ್ತದಂತೆ ಭೂತಾಯಿ.
ಹ್ಮ್ ಹ್ಮ್
ಗಮನಿಸಿ ಹೇಳ್ತಾಳಂತ ಒಂದು ಮಾತನ್ನು ಆ ಶ್ರೀಮಂತನಿಗೆ, ನೀ ಎಷ್ಟು ಕೋಟಿ ಬೆಲೆ ಕೊಟ್ಟು ನನಗೆ ಕೊಂಡುಕೊಂಡ್ರು ಕೂಡ ಕೊನೆಗೊಂದು ದಿನ ಬಂದು ನನ್ನ ಕಾಲಡಿಯೊಳಗೆ ಬೀಳಬೇಕು, ನೀನು ನನ್ನ ಗರ್ಭದೊಳಗೆ ಬೀಳಬೇಕು, ನಾನು ನಿನಗೆ ಬೇರೆ ಎಲ್ಲಿ ಅವಕಾಶನೇ ಇಲ್ಲ ಅಂತ ಹೇಳ್ತಾಳೆ.
ಹ್ಮ್
ಅಂದರೆ ನಿನ್ನ ಕೋಟಿ ನನ್ನ ಮೇಲೆ ನೀವು ವ್ಯಭಿಚಾರ ಮಾಡಬೇಡ, ನನ್ನನ್ನು ತಲೆ ಹಿಡಿಬೇಡ, ನನ್ನ ಬಗ್ಗೆ ನೀನು ಬೆಲೆ ಕಟ್ಟಬೇಡ ಅಂತ ಭೂಮಿ ಮೂಕವೇದನೆಯಿಂದ ಹೇಳ್ತೈತಂತ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನೋಡಿ, ಇವತ್ತು ದ್ರಾಕ್ಷಿ ಬೆಳೆದು ಮಣ್ಣಿನಿಂದ, ಇವತ್ತು ಅನ್ನ ಬೆಳೆದು ಮಣ್ಣಿನಿಂದ, ಹಣ್ಣು ಹಂಪಲುಗಳು ಬೆಳೆಯುವುದು ಅನ್ನ ಮಣ್ಣಿನಿಂದ.
ಹೌದು. ಹ್ಮ್. ಮಣ್ಣಿನಿಂದ.
ಆದ್ರೆ ಆ ಮಣ್ಣಿನಿಂದ ಬೆಳೆದ ಮನುಷ್ಯ, ಆದರೆ ಇವತ್ತು ಆ ಮನುಷ್ಯ ಮುಂದೆ ಕೊನೆಗೆ ಸೇರೋದು ಮಣ್ಣು ಅನ್ನೋದನ್ನು ಮರಿತಾ ಇದ್ದಾನೆ ಇವತ್ತು. ಆ ಮಣ್ಣಿನ ಇವತ್ತು ನನಗೆ ಹುಟ್ಟು, ನನಗೆ ಮುಂದಿನ 3 ತಲೆಮಾರು, ನನ್ನ ನಂತರ 3 ತಲೆಮಾರು ಬರೋ ಮಕ್ಕಳ ಮಣ್ಣನ್ನು ಕೂಡ ನಾವು ಆಲ್ರೆಡಿ ಬಳಸ್ಬಿಟ್ಟಿದ್ದೇವೆ ಇವತ್ತು.
ಹ್ಮ್ ಹ್ಮ್ ಹ್ಮ್.
ಅದು ಅಷ್ಟು ನೋವಾಗಿದೆ ಮಣ್ಣಿನ. ಒಂದು 600 ವರ್ಷ ಒಂದು ಇಂಚು ಮಣ್ಣು ಬೆಳಿಬೇಕಂದ್ರೆ ಈ ಭೂಮಂಡಲದಲ್ಲಿ 600 ವರ್ಷಗಳು ಬೇಕು.
ಹೌದು ಹೌದು
ಮಣ್ಣಿನ ಸವಕಳಿ ಅಷ್ಟೊಂದು ಹಾಳಾಗಿ ಹೋಗಿದೆ.
ಹೌದು ಹೌದು.
ಅಂಥದನ್ನು ನಾವು ಇಟ್ಟುಕೊಂಡು ಜೀವನ ಕಾಯ್ಕೊಂಡು ಮಾಡಿದ್ರೆ ಭೂಮಿ ಮಣ್ಣನ್ನು ಬೆಳೆಸೋದಕ್ಕೆ, ಉಳಿಸೋದಕ್ಕೆ ಅಂದರೆ ಯಾಕೆ ಇವತ್ತು ಮಣ್ಣು ಸವಕಳಿ ಆಗ್ತಾಯಿದೆ ಅಂದ್ರೆ ಬರಡು ಭೂಮಿ ಆಗ್ತಾ ಇರೋದು, ಗಿಡ ಮರಗಳನ್ನ ಕಡಿತಾ ಇರೋದು, ಕೆರೆ ಕುಂಟೆಗಳನ್ನ ಮಾಡ್ತಾ ಇಲ್ಲ, ಎಲ್ಲರೂ ಒತ್ತುವರಿ ಮಾಡ್ತಾ ಇರೋದು, ಎಲ್ಲರೂ ಬಿಲ್ಡಿಂಗ್ ಕಟ್ತಾ ಇರೋದು, ಸಿಮೆಂಟ್ ರೋಡ್ ಮಾಡೋದ್ರಿಂದ ಇವತ್ತು ಮಣ್ಣಿನ ಸವಕಳಿ ಬಹಳಷ್ಟು ಕ್ಷೀಣಿಸಿದೆ.
ಹ್ಮ್ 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 ಹ್ಮ್
ಇವತ್ತು ವಾಹಿನಿ ಮುಖಾಂತರ ನಾವು ಒಂದು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟ, ಇವತ್ತಿನ ಯುವ ಪೀಳಿಗೆ ಕಾಲೇಜ್ ಹೋಗ್ತಕ್ಕಂಥ ಶಿಕ್ಷಣದೊಳಗೆ ಮಣ್ಣಿನ ಸವಕಳಿ ಬಗ್ಗೆ ಪಾಠ ಬರಬೇಕು.
ಹೌದು, ಇದೆ ಇದೆ ಮಣ್ಣಿನ ಸವಕಳಿ ಬಗ್ಗೆ.
ಇವತ್ತಿನ ಕಾಲೇಜಿನಲ್ಲಿ
ಅಂದ್ರೆ ಅದನ್ನ ಹೇಗೆ ತಡಿಬೇಕು, ನಾವೆಲ್ಲ ಹೇಗೆ ಮುನ್ನೆಚ್ಚರಿಕೆ ಕ್ರಮನ ಕೈಗೊಳ್ಬೇಕು ಅನ್ನೋದನ್ನ ಅರಿವು ಮೂಡಿಸ್ಬೇಕಾಗಿದೆ.
ನೀರಿನ ನೋಡ್ರಿ, ಈ ವರ್ಷ ಈಗ ಸದ್ಯ ಮಳೆ ಬೇಕು ನಮಗೆ.
ಹ್ಮ್ ಹ್ಮ್
ಭೂಮಿಗೆ ಬೀಜ ಹಾಕಕ್ಕೆ ರೈತರು ಒಂದು ಭಾಗ 100ಕ್ಕೆ 1% ಬೀಜ ಹಾಕಿದ್ದಾರೆ ಉತ್ತರ ಕರ್ನಾಟಕದಲ್ಲಿ ನಾ ಕಂಡ್ಕೊಂಡಾಗ. ಇನ್ನು 99 ರೈತರು ಇವತ್ತು ಬೀಜ ರೆಡಿ ಮಾಡ್ಕೊಂಡು ಕಾಯ್ಕೊಂಡು ಕೂತ್ಕೊಂಡಾರ. ಏನಕ್ಕೆ ಅಂದ್ರೆ ಮಳೆ ಇಲ್ಲ. ಅಂದರೆ ನಾವು ಮಳೆ ಬಂದಾಗ ನೀರನ್ನು ಭೂಮಿಗೆ ಇಂಗಿಸಿದ್ರೆ ತೇವಾಂಶ ಇದ್ರೆ ಅದು ಮೋಡನ ಆಕರ್ಷಣೆ ಮಾಡೋ ಶಕ್ತಿ ಇರ್ತೈತಿ. ನಮಗೆ ಭೂಮಿ ಬರಡು ಮಾಡಿ ಅದನ್ನೆಲ್ಲ ಒಣಗಿಸಿದ ಮೇಲೆ ಫ್ಯಾನಿಗೆ ಬಟ್ಟೆ ಒಳಗೆ ತೊಳೆದು ಹಾಕಿ ಫ್ಯಾನಿಗೆ ಗಾಳಿಗೆ ಆರಿಸಿದಂಗೆ ಯಾವಾಗ ಇದಾಗುತ್ತೆ ಹೇಳ್ರಿ. ಅಂಥ ಒಂದು ಪರಿಸ್ಥಿತಿ ನಮ್ಮ ಭೂಮಿ. ಇವತ್ತೆಲ್ಲ ಫ್ಯಾನ್ಗಳನ್ನು ಕುಂದಿರ್ತಾರೆ. ಗುಡ್ಡಗಾಡು ಪ್ರದೇಶ ಎಲ್ಲ ದೊಡ್ಡ ದೊಡ್ಡವ್ರು ನುಂಗಿ ಹಾಳು ಮಾಡಿಬಿಟ್ಟಿದ್ದಾರೆ. ಗುಡ್ಡಗಾಡು ಪ್ರದೇಶ ಮರ ಕಡಿದು ಫ್ಯಾನ್ ಕುಂದಿರ್ತಾರೆ. ನೀವು ಒಂದು ಮನ್ಯಾಗ ನೋಡಿ, ಒಂದು ಬಟ್ಟೆ ಹಿಂಡಿ ಟವಲ್ ಹಿಂಡೆ ನೀವು ಫ್ಯಾನಿನ ಗಾಳಿ ಹಾಕಿರಿ, ಎಷ್ಟು ತಾಸೊಳಗೆ ಅದು ಆರೈಕೆ ಆಗುತ್ತಲ್ಲ ಅಷ್ಟು ಭೂಮಿನೂ ಕೂಡ ಬರೀ ಒಂದು ಫ್ಯಾನಿನ ಗಾಳಿ. ಎಕ್ಸಾಂಪಲ್ ನಿಮ್ಗೆ ಹೇಳ್ತಾರೆ, ಸೋಲಾರಿಂದ ಗಾಳಿಯಿಂದ ಪ್ರಕೃತಿವಾದಂಥ ನೈಸರ್ಗಿಕವಾದ ಗಾಳಿಯಿಂದ ಫ್ಯಾನನ್ನು ಕುಂದಿರ್ಸಿ ಇವತ್ತು ಭೂಮಿ ಎಷ್ಟು ಆಳ ಭೂಮಿ ತೇವಾಂಶನೇ ಹೀರ್ತೈತೆ ಅನ್ನೋದನ್ನು ಇವತ್ತಿನ ಜನಪ್ರತಿನಿಧಿಯಾಗಿರ್ಬೋದು, ಆಮೇಲೆ ಅದನ್ನು ಮಾಡ್ತಕ್ಕಂಥ ಉದ್ಯಮಿ ಕಂಪ್ನಿಗಳು ಕೂಡ ಒಂದು ಜಾಗೃತ ವಹಿಸ್ಬೇಕು. ಇವತ್ತಿನ ನಾಶ ಮಾಡಿದ್ರೆ ನಾಳೆ ನಿಮ್ಮ ಮನುಷ್ಯ ಮನುಕುಲದ ಅಳಿವಿನ ಅಂಚಿಗೆ ನೀವು ನಿಮ್ಮನ್ನು ನೀವು ಕಾಲ ಮೇಲೆ ಹಾಕೋತೀರಿ ಅನ್ನೋದನ್ನು ನಾ ಈ ವಾಹಿನಿ ಮುಖಾಂತರ ಸ್ಪಷ್ಟಪಡಿಸ್ತೀನಿ ಮೇಡಮ್.
ಹೌದು. ಮತ್ತೆ ಇತ್ತೀಚಿನ ಯುವ ಪೀಳಿಗೆ ಏನಿದೆ, ಆ ಯುವ ಪೀಳಿಗೆ ಹೇಳ್ತಾರೆ ಅಂದ್ರೆ ತಲತಲಾಂತರದಿಂದ ಬಂದಂತ ಈ ಜಮೀನು ಏನಿರುತ್ತೆ ಅದು ಪೀಳಿಗೆಯಿಂದ ಪೀಳಿಗೆಗೆ, ಪೀಳಿಗೆಯಿಂದ ಪೀಳಿಗೆಗೆ ಭಾಗಗಳಾಗ್ತಾ ಹೋಗುತ್ತೆ. ಅಂದ್ರೆ 2 ಮಕ್ಕಳಿದ್ರೆ 2 ಭಾಗ, 4 ಮಕ್ಕಳಿದ್ರೆ 4 ಭಾಗ, ಹಿಂಗೆ ಆಗ್ತಾ ಆಗ್ತಾ ಕೊನೆ ಈಗ ಪ್ರಸ್ತುತ ಇರುವಂತ ಪೀಳಿಗೆಗೆ ಅಂಗೈ ಅಗಲ ಅಷ್ಟು ಜಾಗ ಸಿಕ್ಬಿಡತ್ತೆ. ಆಗ ಈ ಯುವ ಪೀಳಿಗೆ ಏನ್ ಮಾಡ್ತಾರೆ, ಈ ಕೃಷಿನ ತ್ಯಜಿಸಿ ತಾವು ನಗರದ ಕಡೆ ಮುಖ ಮಾಡುವಂತ ಒಂದು ಸನ್ನಿವೇಶ ಬರ್ತಾ ಇದೆ. ಯಾಕೆ ಅಂದ್ರೆ ಕಡಿಮೆ ಜಮೀನ್ ಇಟ್ಕೊಂಡು ನಾವೇನು ಮಾಡ್ಲಿಕ್ಕಾಗಲ್ಲ, ಹೋಗಪ್ಪ ಯಾರು ಮಾಡ್ತಾರೆ, ಇಷ್ಟು ಅಗಲ ಜಮೀನ್ ಇಟ್ಕೊಂಡು ನಾವ್ ಏನ್ ಸಾಧನೆ ಮಾಡೋಕ್ಕಾಗುತ್ತೆ, ನೀನೇನು ಎಕರೆಗಟ್ಟಲೆ ಸಂಪಾದನೆ ಮಾಡಿದ್ಯಾ ಅಂತ ತಂದೆ ತಾಯಿಗೇನೆ ಮರು ಮಾತು ಆಡೋ ಅಂತ ಪೀಳಿಗೆ ಇವತ್ತಿನ ಸಮಾಜದಲ್ಲಿ ನಾವು ಕಾಣ್ಬೋದು. ಅಂತ ಒಂದು ಸಂದರ್ಭದಲ್ಲಿ ಒಂದು ಹಾಡು ನೆನಪಾಗುತ್ತೆ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ ಅಂತ ಒಂದು ಹಾಡು ಎಷ್ಟು ಇಂದಿಗೂ ಹೌದು ಎವರ್ ಗ್ರೀನ್ ಸಾಂಗ್ ಅದು.
ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ. ಖಂಡಿತ ನಮ್ಮ ವಿಷ್ಣುವರ್ಧನ್ ಅವ್ರ ಹಾಡು ಇವತ್ತಿನ ನೆನಪಾಗ.
ಎಲ್ಲ ಯುವ ಪೀಳಿಗೆಗೂ ಕೂಡ ಮತ್ತೆ ಈ ದುರಾಸೆತನದಲ್ಲಿ, ಲೋಭತನದಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗೆ ಒಂದು ಮಾದರಿ ಆಗುವಂತ ಒಂದು ಗೀತೆ ಇದು.
ಖಂಡಿತ
ಎಷ್ಟೆಲ್ಲ ಮಾಹಿತಿಯನ್ನ ತಿಳಿಸ್ಕೊಡುತ್ತೆ ಅಂತ ಅಂಗೈಯಗಲ ಜಾಗದಲ್ಲೂ ಕೂಡ ಬಂಗಾರದ ಬೆಳೆ ಬೆಳೆದು ಬದುಕಿರುವಂತ ರೈತರು ಕೂಡ ನಮ್ಮ ಮುಂದೆ ನಿದರ್ಶನವಾಗಿ ಸಿಗ್ತಾರೆ. ಯಾಕೆಂದ್ರೆ ಒಂದು ಕೃಷಿ ವೃತ್ತಿನ ನಾವು ಆಯ್ಕೆ ಮಾಡ್ಕೊಂಡಿದೀವಿ ಅಂದ್ರೆ ಅದರಲ್ಲಿ ನಿಷ್ಠೆ ಇರಬೇಕು, ಶ್ರದ್ಧೆ ಇರಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಮನಸ್ಸಿರ್ಬೇಕು. ಕಾಯಕವೇ ಕೈಲಾಸ ಅನ್ನೋ ಒಂದು ಮನೋಧೋರಣೆ ಯಾರಲ್ಲಿ ಬರುತ್ತೆ ಆಗ ಅಂಗೈಯಗಲ ಜಮೀನಲ್ಲೂ ಕೂಡ ಬಂಗಾರದಂತ ಬೆಳೆ ಬೆಳಿಬೋದು, ತೃಪ್ತ ಜೀವನವನ್ನ ಸಾಗಿಸ್ಬೋದು. ಅಂತ ಒಂದು ಕೃಷಿ ವೃತ್ತಿನಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಾ. ನಿಮ್ಮ ಒಂದು 6 ಎಕರೆ ವಿಸ್ತೀರ್ಣ ಜಮೀನಿನ ವಿಸ್ತೀರ್ಣ ಏನಿದೆ ಅದರಲ್ಲಿ ಯಾವೆಲ್ಲ ಬೆಳೆಗಳನ್ನ ಬೆಳೆದಿದ್ದೀರಾ ಮೇಡಮ್?
ಮೇಡಮರ, ಈಗಿನ ಪದ್ಧತಿ ಕೇಳಕ್ಕೆ ಹೋದ್ರೆ ಮೈ ಎಲ್ಲ ಜುಮ್ ಅಂತೈತ್ರಿ ಮೇಡಮರ. ನಮ್ಮದು ಇರೋ ವಾಸ್ತವ ನಿಮ್ಗೆ ಹೇಳ್ಬೇಕಂತಂದ್ರೆ ಈ ವಾಹಿನಿಯ ಮುಖಾಂತರ ಮೂಲ ನಮ್ಮ ಹಿರಿಯರು ಹಾಕಿಕೊಟ್ಟ ಕೃಷಿ ಪದ್ಧತಿ ಏನೈತಿಲ್ಲ ಅದು ಭಾಳ ನೋಡಿರಿ. ನೀವು ಇವತ್ತಿನ ಆಧುನಿಕ ನಾವೆಲ್ಲರೂ ಹೇಳ್ತೇವೆ ಏನಂದ್ರೆ, ಭಾಳ ಸೈನ್ಸ್ ಮುಂದುವರ್ದತಿ, ಅದು ಮುಂದುವರ್ದತಿ, ಇದು ಮುಂದುವರ್ದತಿ ಅಂತ ಹೇಳ್ತೀವಿ. ಅದು ಸುಳ್ಳು ಅಂತೀನಿ ನಾನು. ಸೈನ್ಸ್ ಮುಂದುವರೆದಿರ್ಬೋದು ನಿಮ್ಗೆ, ಆದರೆ ಹುಟ್ಟು ಸೂರ್ಯ ಹುಟ್ಟು ಜಗಕ್ಕೆ ಹುಡ್ತಾನೆ, ಮುಳುಗು ಜಗಕ್ಕೆ ಮುಳುಗ್ತಾನೆ.
ಹೌದು ಹೌದು, ಪ್ರಕೃತಿಗೆ ವಿರುದ್ಧವಾಗಿ ಯಾವ ಸೈನ್ಸು ಗೆಲ್ಲಲಾರದು.
ಇವತ್ತು ಅದೇ ಹೇಳ್ತೇನೆ, ಸೈನ್ಸು ಸಾಧನೆ ಮಾಡಿ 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 ಪ್ರಯೋಗ ಮಾಡಿ ಮಾಡಿ ಕೊನೆಗೊಮ್ಮೆ ಹೇಳ್ತಾನೆ ಇನ್ನೊಂದು ಏನೋ ಶಕ್ತಿ ಇದೆ, ಇನ್ನೂ ಒಂದು ಏನೋ ಶಕ್ತಿ ಇದೆ ಅಂದ್ರೆ ಅದು ಪ್ರಕೃತಿ.
ಹ್ಮ್ ಅವನ ವಿನಾಶದತ್ತನೇ ಹೋಗ್ತಾ ಇರ್ತಾನೆ ಹೊರತು. ಹ್ಮ್ ಹೌದು ಹೌದು
ಇವತ್ತು ಗಾಳಿ ನೋಡ್ರಿ, ನಾವು ಒಂದು ತಿಂಗಳಾದರೆ KPTC ಅವ್ರು ನಮ್ಮ ಮನೆ ಬಾಗಿಲು ಬರ್ತಾರೆ ಬಿಲ್ ಕೊಡೋಕ್ಕೆ.
ಹೌದು
ಆದರೆ ಇಡೀ ಜಗತ್ತಿಗೆ ಹಗಲನ್ನು ಇಡೀ ಒಂದು ಸೂಕ್ಷ್ಮ ಜೀವಿಗಳ ಕತ್ತಲಿಲ್ದಾಗ ಕಾಪಾಡ್ಕೊಂಡು ಬಿಲ್ ಕಟ್ಟದಂಥ ವ್ಯಕ್ತಿ ಸೂರ್ಯನಿಗೆ ನಾವು ಏನು ಬಿಲ್ ಕೊಟ್ಟಿವಿ?
ಹ್ಮ್ ಹೌದು ಹೌದು ಹ್ಮ್
ಹೌದಲ್ರಿ? ಇವತ್ತು ಓಜೋನ್ ಪದ್ರ ತೂತಾಗಿದೆ ಅಂತ ಹೇಳ್ತಾರೆ, ಅದಲ್ಲ.
ಹ್ಮ್ ಹ್ಮ್ ಹೌದು ಹೌದು
ಸೈನ್ಸ್ ಬಗ್ಗೆ ನಾವು ಸ್ವಲ್ಪ ಮಾತಾಡ್ಬೇಕಂತಂದ್ರೆ, ಆದರೆ ನಾವು ಹೃದಯದಿಂದ ಏನು ವ್ಯಭಿಚಾರ ಮಾಡ್ತೀವಿ ಭೂಮಿ ತಾಯಿ ಮೇಲೆ, ಏನು ನಾವು ರಾಸಾಯನಿಕ ವಸ್ತುಗಳನ್ನ ಬಳಸ್ತೀವಿ, ಅದರಿಂದ ಇವತ್ತು ನಮ್ಮ ಓಜೋನ್ ಪದ್ರ ಕೂಡ ನಮ್ಮ ಅಳುವಿಂಚಿನಿಗೆ ಒಂದು ಕಾರಣ.
ಹ್ಮ್ ಹ್ಮ್ ಹ್ಮ್
ಮತ್ತು ದಟ್ಟವಾದ ಅರಣ್ಯ ಇತ್ತು ಅವಾಗ, ಈಗ ಅರಣ್ಯವನ್ನೆಲ್ಲ ಸರ್ವನಾಶ ಮಾಡಿ ತಮ್ಮ ತಮ್ಮ ಲಾಭಕ್ಕೋಸ್ಕರ ಅರಣ್ಯ ಇಲ್ಲ, ಅರಣ್ಯೀಕರಣವನ್ನು ಕಮ್ಮಿಗೊಳಿಸಿದ್ದಾರೆ. ಇವತ್ತು ಅರಣ್ಯೀಕರಣ ಕಮ್ಮಿಗೊಳಿಸೋದ್ರಿಂದ ಇವತ್ತೇನಾಯ್ತು, ಗುಡ್ಡ ಗಾಡುಗಳನ್ನು ಸಮಪಾಲು ಏನೋ ಸಮತಟ್ಟವಾಗಿ ಮಾಡಿ ರೋಡ್ ಕಾರಿಡಾರ್ ಮಾಡಿ ಅಲ್ಲೇ ಒಂದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಉದ್ಯಮಿಗಳು ಕೊಡೋದು.
ಹ್ಮ್ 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 ಹ್ಮ್
ಇದಕ್ಕಾಗಿ ನಾನು ಜನಪ್ರತಿನಿಧಿಗಳಿಗೆ ಸರ್ಕಾರದ ಒಂದು ಏನು ನೀವು ಪ್ಲ್ಯಾನ್ ಮಾಡ್ತಿರಲ್ಲ, ಮೊದಲು ಭೂಮಿ ಉಳಿಯೋ ಬಗ್ಗೆ ಪ್ಲ್ಯಾನ್ ಮಾಡಿ, ಪ್ರಕೃತಿ ಉಳಿಯೋ ಬಗ್ಗೆ ಪ್ಲ್ಯಾನ್ ಮಾಡಿ, ನಿಮ್ಮ ಪ್ರಯೋಜನ ಏನು ಉಪಯೋಗ ಇಲ್ಲದಂಥ ಯೋಜನೆಗಳು ನಿಮ್ಮ ಲಾಭಕ್ಕೋಸ್ಕರ ಮಾಡಿ ಅದ್ರ ಜನರ ಮಂದ ಜನ ನಿಮ್ಮ ಏನು ಅಂತೀರಿ ನೀವು, ನಮ್ಗೆ ಅನ್ನಕ್ಕೆ ಬರಂಗಿಲ್ಲ ರೀ ನಮ್ಮ ಹಳ್ಳಿ ಕಡೆ ಏನಂತೀರಿ, ನನ್ನ ಶ್ರೀಮಂತಿಗೆ ತೋರಿಸ್ಕೊಳ್ಳೋ ಶೋಕಿಗೋಸ್ಕರ ಜನರ ಬದುಕಿನ
ಹ್ಮ್ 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 ಪ್ರತಿಷ್ಠೆಗಾಗಿ.
ಜೊತೆಗೆ ಪ್ರಕೃತಿಯ ಬದುಕಿನ ಜೊತೆ ಪ್ರಕೃತಿ ಜೊತೆಗೆ ನಿಮ್ಮ ಮೊಂಡಾಟತನದಿಂದ ಪ್ರಕೃತಿನ ವಿನಾಶಕ್ಕೆ ತಳ್ಳುವಂಥ ಪ್ರಯತ್ನ ಕೈ ಹಾಕ್ಬೇಡ್ರಿ ಅಂತ ನಾನು ಹೇಳ್ತೇನೆ ಮೇಡಮವ್ರೆ.
ಹ್ಮ್ ಹೌದು.
ಆಮೇಲೆ ಇವತ್ತು ನೀವು ಕೇಳಿ 6 ಎಕರೆ ಹೊಲದಾಗ ಹಿಂದೆ ನಾವು ಈ ವರ್ಷ ಮೆಣಸಿನ ಗಿಡ ಹತ್ತಿ ಹಾಕಿದ್ವಿ ಅಂದ್ರೆ ಈ ವರ್ಷದ ನಂತರ ಮುಂದಿನ ಸಲ ಆ ಮೆಣಸಿನ ಗಿಡ ಹತ್ತಿ ಹಾಕಿದ ಹೊಲಕ್ಕೆ ಶೇಂಗಾ ಹಾಕೋದು.
ಬೆಳೆಯನ್ನ ಬದಲಾವಣೆ ಮಾಡ್ಕೊಳ್ಳೋದು.
ಶೇಂಗಾ ಆದ ಮೇಲೆ ಏನು ಮಾಡ್ತಿದ್ವಿ, 3 ತಿಂಗಳು 4 ತಿಂಗಳು ಶೇಂಗಾದು ಮುಗಿದ ಹೇಳಕ್ಕೆ ದೀಪಾವಳಿ ಮತ್ತು ಆ ಹೊಲಕ್ಕೆ ಗೋಧಿ, ಕುಸುಬಿ, ಕಡ್ಲಿ, ಜೋಳ ಹಾಕತ್ತಿದ್ವಿ ನಾವು.
ಜೋಳ.
ಅಂದ್ರೆ ಒಬ್ಬ ಏನು ಸ್ವಲ್ಪ ಭೂಮಿ ಇದ್ರಷ್ಟೇ, ದೊಡ್ಡ ಭೂಮಿ ಇದ್ರಷ್ಟೇ, ಒಟ್ಟಾರೆ ಏನಂದ್ರೆ ಒಂದು ವರ್ಷಕ್ಕೆ ತನ್ನ ಬದುಕಿಗಾಗಿ ಸಾವಿರಾರು ಕುಟುಂಬಗಳನ್ನ ಅನ್ನ ಹಾಕಿ ಉಳಿಸ್ತಕ್ಕಂಥ ಏನಾದರೂ ಒಂದು ಜೀವ ಐತಿ ಈ ಭೂಮಿ ಮ್ಯಾಗ ಅಂದ್ರೆ ಪ್ರಕೃತಿ ಜೊತೆ ಇನ್ನೊಂದು ಹೆಸರು ಏನಿದೆ ಅಂದ್ರೆ ಅದು ರೈತ.
ಒಂದು ವರ್ಷದಲ್ಲಿ.
ಆ ಕೃಷಿಯನ್ನು ಭಾಳಷ್ಟು ಪದ್ಧತಿಯಾಗಿ ಪ್ರಕಾರವಾಗಿ ರಾಸಾಯನ ಮುಕ್ತ ಮಾಡ್ಕೊಂಡು ಬಂದ್ರೆ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ ಮೇಡಮ್. ಮೊದಲು ರಾಸಾಯನ ಮುಕ್ತ ಕೃಷಿ ಆಗ್ಬೇಕು ಅನ್ನೋದಷ್ಟೇ ನನ್ನ ಆಸೆ. ಇವತ್ತು ಕೃಷಿ ಸಚಿವಾಲಯಗಳ ಕಡೆಯಿಂದ ಒಳ್ಳೊಳ್ಳೆ ಬೀಜಗಳನ್ನು ಮೊದಲೆಲ್ಲ ಹೆಂಗಂದ್ರೆ ನಾವು ಕೃಷಿ ವಿಶ್ವವಿದ್ಯಾಲಯ ಬೀಜಕ್ಕೆ ಹೋಗಿದ್ದ ಗೊತ್ತಿಲ್ಲ ಮೇಡಮ್.
ಹೌದು, ಮನೆಯಲ್ಲೇ ಬೀಜಗಳನ್ನ ತಯಾರಿ ಮಾಡ್ಕೊಳ್ತಿದ್ರು.
ನಾವು ಸಣ್ಣಂದಿರ್ತಾವ, ಹೌದು. ನಮ್ಮ ಮಾವ ಹೆಂಗೆ ಮಾಡ್ತಿದ್ದ ಅಂದ್ರೆ ಹೆಸರು ಒಕ್ಕಲಿ ಮಾಡಿದ್ವಿ ಅಂತ ಇಟ್ಕೊರಿ ನಾವು. ಹೆಸರು ಒಕ್ಕಲ್ತನ ಮಾಡಿದ ಹೇಳ್ಕೊಂಡು ಹೆಸರನ್ನು ಸ್ವಚ್ಛಾಗಿ ಹಸನು ಮಾಡಿ ಕೆಟ್ಟ ಕಾಳೆಲ್ಲವನ್ನು ನಾವು ಖಾಲಿ ಕುಂತು ಶನಿವಾರ ಐತಾರ ಕುಂತ್ವಿ, 3 ಸಂಜೆ ಕುಂತ್ವಿ ಅಂದ್ರೆ ನಮ್ಮ ಕಣ್ಣು ಸುರುಕೋದು ಸಣ್ಣರದ್ರಿ, ಇದ್ರಾಗ ಇನ್ನು ಕಪ್ಪು ಕಾಳು ತೆಗೀರಿ ಅಂತ ಆರಿಸಿ ಆರಿಸಿ ತೆಗೆದು ಚಲೋ ಕಾಳನ್ನು ಅಳದು ಮುಂದಿನ ವರ್ಷ ಎಷ್ಟು ಹೊಲ ಹಾಕ್ತೀವಿ, ಮುಂದಿನ ವರ್ಷ ಎಷ್ಟು ಹೊಲ ಹೆಸರು ಬಿತ್ತುತ್ತೀವಿ ಅನ್ನೋದನ್ನು ಈಗ ಆ ಕಾಳಿಗೆ ಬೂದಿ ಮತ್ತು ಬೇವಿನ ಸೊಪ್ಪು ತೆರೆದು ಹಾಕಿ ಅದಕ್ಕೆ ಬಟ್ಟೆ ಹಳೆ ಕಾಟನ್ ಸೀರೆ, ಕಾಟನ್ ಹಳೆ ಅರ್ಬಿ ದೋತ್ರಗಳನ್ನು ಹೊಲದ ಕಾಳಿನ ಚೀಲ ಮಾಡಿ ಆ ಕಾಳಿನ ಚೀಲದೊಳಗೆ ಇವನ್ನೆಲ್ಲ ಸೇರಿಸಿ ಚೀಲದೊಳಗೆ ಚೀಲ, ಚೀಲದೊಳಗೆ ಚೀಲ ಒಂದು 3-4 ಚೀಲ ಹಾಕಿ ಬಾಯಿ ಬಿಗದ್ದಂಗೆ ಹಾಕಿ ಕಟ್ಟಿ ಇಟ್ಟರೆ ಮುಂದಿನ ವರ್ಷವರೆಗೆ ಒಂದು ನುಸಿ ಕಾಳನ್ನು ಅದ್ರ ಮೇಲೆ ಆಡ್ತಿರ್ಲಿಲ್ಲ. ಅಷ್ಟೊಂದು ಏನಂದ್ರೆ ನ್ಯಾಚುರಲ್ ಅಂದ್ರೆ ನೈಸರ್ಗಿಕವಾಗಿ ಬೀಜವನ್ನು ಉತ್ಪಾದನೆ ಮಾಡಿ ಇಟ್ಕೊಳ್ತಿದ್ರು ಅಂದ್ರೆ ಮುಂದಿನ ವರ್ಷ ಬಿತ್ತೋದಕ್ಕೆ ಬೇಕಂದ್ರೆ. ಕಡಲೆಗೂ ಕೂಡ ಅಷ್ಟೇ, ಬೇಗ ಬುರ್ಬುರಿ ಆಗೋದಂದ್ರೆ ಕಡಲೆ, ಹೆಸರಿಗಿಂತ ಬೇಗ ಬುರ್ಬುರಿ ಆಗೋದು ಕಡಲೆ. ಆ ಕಡಲೆಗೂ ಕೂಡ ಆಗದಂಗೆ ಮುಂದಿನ ವರ್ಷ ಬೇಕಾದಂಗಷ್ಟು ಕಡಲೆಗಳನ್ನು ಸಂಗ್ರಹ ಇಟ್ಕೊತಿದ್ವಿ. ಮಿಷಿನ್ ಬೀಜ ಅಂತ ಬಂದ ಮಿಷಿನ್ ಗಿಡ ನಾವು ಒಣ್ಣೆ ಕಣ್ಣು ಕಾಯಿ ಏನು ಚಲೋ ಚಲೋ ಕಾಯಿಯನ್ನು ಬಿಡಿಸ್ತಿದ್ವಿ ಮಿಷಿನಾಗ. ಬೀಜ ಒಳ್ಳೆ ಬೀಜಗಾಯಿ ಹಿಡಿತಿದ್ರು. ಮೊದಲು ಆಳಿನ ಮುಂದೆ ಇವತ್ತು 10 ಆಳು ಹೊಲಕ್ಕೆ ಬಿಡ್ಸಕ್ಕೆ ಹೋಗ್ಯಾರ ಮಿಷಿನ್ ಹಣ್ಣು ಅಂದ್ರೆ 2 ಗಿಡ ಬಿಡಿಸ್ರೆ ಒಂದು ಬುಟ್ಟಿ ಹಣ್ಣು ಆಗೋದು ಅವಾಗೆಲ್ಲ. ಯಾಕಂದ್ರೆ ಅವಾಗ ತಿಪ್ಪಿ ಗೊಬ್ಬರದ ಮೇಲೆ ಬದುಕಿತ್ತು ಅವಾಗ. ಅವಾಗ ಎಕರೆಗೆ 7-8 ಕ್ವಿಂಟಲ್ ಮೆಣಸಿನ್ಕಾಯಿ ಹೊಂಡೋದು. ಅವಾಗ ಏನು ಮಾಡೋದು, ಆಳಿನ ಮುಂದೆ 2 ಆಳು ಬಿಡೋದು, ಚಲೋ ಚಲೋ ನೀರಿ ನೀರು ಅನ್ನುವಂಥ ನೀರಿಗೆ ಇಟ್ಟಿದಂಥ ಒಣಗಿದ ಕಾಯಿನ ಹಿಡಿದು ಹಿಡಿದು ಬೀಜ ಅಂತ ಅವನ್ನ ಮಾಡಿ ಚಲೋತ್ನೆ ಬಿಸಿಲಾಗ ಒಣಗಿಸಿ ಆ ಕೆಂಪು ಮೆಣಸಿನ ಬೀಜವನ್ನು ತೆಗೆದು ಕಟ್ಟಿಟ್ಕೊಳ್ಳೋದು ಹಿಡಿದ ಬೀಜ. ಅದಲ್ಲದೆ ಮತ್ತೆ ಯಾರಿಗಾರ ತಮ್ಮ ಬೀಗರಿಗೆ ನೆಂಟರಿಗೆ ಕೊಡಬೇಕಲ್ಲ, ಅವಾಗೆಲ್ಲ ವಿನಿಮಯ ಮಾಡ್ಕೊಳ್ಳೋದು. ಕಡ ಈ ವರ್ಷ ನೀ ಇಷ್ಟು ಚಿಟ್ಟಿ ಬೀಜ ಕೊಡು, ನಾನು ಇದನ್ನು ಕೊಡ್ತೇನೆ ಅಂತ. ಅಂಥ ಸಂದರ್ಭ ಬಂದಾಗ ನಮ್ಮ ತಾಯಿಯವ್ರು ಏನು ಮಾಡ್ತಿದ್ರು ಅಂದ್ರೆ ರಾಶಿ ಬುಡಕಿನ ಬೀಜವನ್ನು ಬೀಗರಿಗೆ ಕೊಟ್ಟು ಕಳಿಸ್ತಿದ್ರು. ರಾಶಿ ಬುಡಕಿನ ಬೀಜವನ್ನು ನಾ ಬಂದಂಥ ಬೀಗರಿಗೆ ಬೀಜ ಕೊಟ್ಟು ಕಳಿಸು, ಇಲ್ಲಾಂದ್ರೆ ಅದೇ ಬೀಜನ ಹೊಲಕ್ಕೆಲ್ಲ ಹಾಕಿಬಿಡೋದು.
ಅದು ಅಗಿ ಹುಣ್ಣಿಮೆಗೆ ನಾವೆಲ್ಲರೂ ಮೆಷಿನ್ ಮಡಿ ಮಾಡ್ತೀವಿ. ಮಡಿಯನ್ನು ಫಸ್ಟ್ ಹಾಕೋದು ಅಗಿ ಹುಣ್ಣಿಮೆ ದಿನಾನ ಬೀಜ ಹಾಕೋದು ನಾವು. ಜೂನ್ 18 ಬಂತಂದ್ರೆ ನಾವು ಮಿಷಿನ್ ಮಡಿ ಅವತ್ತು ಪ್ರತಿ ವರ್ಷ ಜೂನ್ 18ಕ್ಕೆ ಎಲ್ಲೇ ಇರಲಿ, ಮಳೆ ಬೀಳಲಿ ಬೀಳದೇ ಇರಲಿ, ನಾವು ಜೂನ್ 18ಕ್ಕೆ ನಾವು ಮಷಿನ್ ಮಡಿನ ಮಡಿ ಮಾಡ್ತೀವಿ. ಮಡಿ ಮಾಡಿ ಅದಕ್ಕೆ ಒಂದು 4 ದಿನ ನೋಡ್ತೀವಿ, 6 ದಿನ ನೋಡ್ತೀವಿ. ಅದು 15 ದಿವ್ಸಕ್ಕೆ ಮೇಲೆ ಬರ್ಬೇಕಂದ್ರೆ ಮಳೆ ಆಗಲಿಲ್ಲ ಅಂದ್ರೆ ಏನು ಮಾಡ್ತೀವಿ, ಮತ್ತು ಟ್ಯಾಕ್ಟ್ರಲ್ಲೇ ನೀರು ಹಾಕೋದು, ತಲೆಯಲ್ಲಿ ನೀರು ಹೊತ್ತು ಹಾಕೋದು, ಕೆರೆ ಸಮೀಪ ಇದ್ರೆ 4 ಆಳು ತೊಗೊಂಡು ನೀರು ಹೊಡೆಯುವಂಥ ಪ್ರಯತ್ನ ಮಾಡಿ ಮೆಷಿನ್ ಸಸಿಗಳನ್ನು ಬೆಳೆಸಿದ್ವಿ ನಾವು. ಸಸಿಗಳನ್ನು ಬೆಳೆಸಿ ಅದು ಒಂದು ಏನಪ್ಪ ಅಂದ್ರೆ ಒಂದು ಚೋಟು ಒಂದು ಗೇನು ಆಯ್ತು ಅಗಿ ಆತಂದ್ರೆ ಏನು ಮಾಡಿ 2-3 ಅಗಿನ ಈ ಹೊಲದಿಂದ ಇನ್ನೊಂದು ಹೊಲಕ್ಕೆ ಹೋಗ್ಬೇಕಂದ್ರೆ ಮಡಿನ ತೊಳೆದು ಪ್ಯಾಕ್ ಮಾಡಿ ಹೆಂಗೆ ಕಟ್ಗೆ ಪ್ಯಾಕ್ ಮಾಡೋದಂದ್ರೆ ಹತ್ತಿ ಕಟ್ಟಿಗೆ ಹಾಕೋದು, ಬುಡಕ್ಕೆ ಹಗ್ಗ ಹಾಕೋದು, ಹತ್ತಿ ಕಟ್ಟಿಗೆ ಮೇಲೆ ಹುಲ್ಲು ಹಾಕೋದು, ಹುಲ್ಲಿನ ಮೇಲೆ ಮೆಷಿನ್ ಸಸಿ ತೊಳೆದು ತೊಳೆದು ಇವತ್ತು ಸಂಜೆ ಮುಂದೆ ಕಿತ್ತು ತೊಳೆದಿಡೋದು ಅದನ್ನ. ಅದನ್ನು ಪ್ಯಾಕ್ ಮಾಡಿ ಇಟ್ರೆ ಅದು ಮುಂಜಾನೆ ಅಗಿ ಹಚ್ಚು ಆಳು ಬರೋಷ್ಟೊತ್ತಿಗೆ ಹೊಲ್ದಾಗ ಹೋದ ಭಾಳಷ್ಟು ದೊಡ್ಡ ತಗ್ಗು ತೆಗೆದು ಅದ್ರ ಮ್ಯಾಗ ಅರ್ಧ ಮಣ್ಣು ಹಾಕಿ ಚಂಡಿ ಕಡೆ ಬಿಟ್ಟು ಬೇರಿಗೆ ಮಣ್ಣು ಹಾಕಿ ಇಟ್ಟು ಬಂದ್ಬಿಡೋದು. ಅದು ತಂಪಿಗೆ ಏನಾಯ್ತು ಮಲ್ಲ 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 ಅನ್ನೋದು ಅದು. ಅಂದ್ರೆ ಆಳಿಗೆ ಕಾಳು ಕಡಿಮೆ ಹೋಗ್ಬೇಕು ಅನ್ನೋದಕ್ಕೆ ಅದನ್ನ ಮಾಡಿ ತೊಗೊಂಡು ಹೋಗಿ ನಾವು ಹೊಲ್ದಾಗ ಇಟ್ಟು ಮುಂಜಾನೆ 8 ಅನ್ನೋದು ಆಳಿನಕ್ಕಿಂತ ಮೊದಲು ನಾವು ಹೊಲ್ದಾಗ ಅಂದ್ರೆ ಹೆಂಗಂದ್ರೆ ಒಂದು ಮನುಷ್ಯ ಹೊಲಕ್ಕೆ ಹೋಗ್ಕಣಂತಂದ್ರೆ 3 ಹೊತ್ತು ಊಟ ಮಾಡ್ತಿದ್ವಿ. ಇದು ಯಾಕಂದ್ರೆ BASAVANNA ದುಡಿ ಟೈಮ್ ಇದೆ. ಈ BASAVANNA ಬೆಳಗ್ಗೆ 5 ಗಂಟೆಗೆ ಅಂದ್ರೆ ಬೆಳಗಾಗಿರ್ತೈತಿ, ರಾತ್ರಿ 7:30ಗೆ ಕತ್ಲಾಗುತ್ತೆ. ಅಂದ್ರೆ ಬಸವಣ್ಣನಿಗಾಗಿ ಮೀಸಲಿಟ್ಟಂಥ ಸಮಯ ಅಂತ ಆವಾಗಿನ ಹಿರಿಯರು ಮಾಡಿದ್ದು. ಎತ್ತುಗಳ ದುಡಿಯುವಂಥ ಸಂದರ್ಭ ಈಗ. ಅಂಥ ಒಂದು ಗಾಳಿ ಮಳೆ ಚಳಿಯೊಳಗೆ ಇಡೀ ರೈತ ನನ್ನ ನಂಬ್ಯಾನ ಅನ್ಬೇಕು, ರೈತಗೆ ಹೆಗಲು ಕೊಟ್ಟು ತಾನು ಅದನ್ನು ಬದುಕಿ ಅವ್ನು ಬದುಕು ಸಿಗ್ಬೇಕಂತಂದ್ರೆ ಎತ್ತುಗಳು ತಮ್ಮ ತಾಳ್ಮೆಯಿಂದ ತಮ್ಮ ಎಷ್ಟೋ ತೊಂದರೆ ಇಲ್ಲಿ ಮೇಡಮ್ ಅವ್ರು ನೀವು ನೋಡ್ತೀರಿ ಇವತ್ತು ಸರ್ಕಾರಗಳು ಸುಮ್ಮನೆ ಕಾಟಾಚಾರಕ್ಕೆ ಚಾಟ್ನ್ಯಾಗ ನಮ್ಮ ಹೊಲ ನಮ್ಮ ದಾರಿ ಮಾಡ್ತಾರೆ. ಒಂದೊಂದು ಮೊಣಕಾಲು ಅಷ್ಟು ಎತ್ತರನೂ ಕೂಡ ನಮಗೇನಂತಂದ್ರೆ ಒಂದು 6 ಫೂಟ್ 5 ಫೂಟು ಆಳ ತಗ್ಗು ಬಿದ್ದಿರ್ತವೆ ಹೊಲಕ್ಕೆ ಹೋಗೋದಾರ. ಅಂಥದ್ರಾಗ ಎತ್ತು ಚಕ್ಡಿ ಹೋಗ್ಬೇಕು ಮೇಡಮ್ ಅವ್ರು. ಅಂಥದ್ರಾಗ ಎತ್ತು ಚಕ್ಡಿ ಕಟ್ಕೊಂಡು ಆಳು ಕಟ್ಕೊಂಡು ಮಿಷಿನ್ಗೆ ನೀರು ಎಲ್ಲ ಹೊತ್ಕೊಂಡು ಅದ್ರಾಗ ನೀರು ಸಾಗಿಸ್ಬೇಕು. ರೈತ ಅಷ್ಟೊಂದು ಪರಿಸ್ಥಿತಿ ಒಳಗೆ ಕೂಡ ಈ ದೇಶಕ್ಕೆ ಅನ್ನ ಹಾಕ್ಬೇಕಂತ ಒಮ್ಮೆ ಮನಸ್ಸು ಪ್ರಶ್ನೆ ಮಾಡ್ತೈತಿ. ಆದ್ರೆ ಒಪ್ಕೊಂಡ್ಬಿಟ್ಟೇವಿ ನಾವು, ಒಪ್ಕೊಂಡ್ಬಿಟ್ಟೇವಿ. BASAVANNA ಹೆಂಗೆ ನಮ್ಮ ಹೊಡೆತನ ಪೆಟ್ಟನ ತಿಂದು ನುಂಗ್ಕೊಂಡು ನಮ್ಗೆ ಹೆಗಲು ಕೊಟ್ಟಲ್ಲ, ಹಂಗೆ ನಾವು ಇಡೀ ಜಗತ್ತಿನ ಯಾರೇ ನಮ್ಗೆ ಹೊಡೆದ್ರು ಏನೇ ಮಾಡಿದ್ರು ನಾವು ರೈತರಾಗಿ ನಾವು ಅನ್ನ ಹಾಕ್ತೀವಿ ಅಂತ ಒಪ್ಕೊಂಡ್ಬಿಟ್ಟೆ. ಆ ಒಪ್ಕೊಂಡಿದ್ದಕ್ಕೋಸ್ಕರ ನಾವು ಇವತ್ತು ಅದಕ್ಕೆ ನ್ಯಾಯ ಒದಗಿಸುವಂಥ ವ್ಯವಸ್ಥೆ ಇದೆ ಮೇಡಮ್ ಅವ್ರೆ. ಆಮೇಲೆ ನೀವು ಹೇಳಿದ್ರಿ ಇವತ್ತು ಒಂದೇ 3 ಎಕರೆ ನಾವು ಮೆಣಸಿನ ಗಿಡ ಹಚ್ಕೊಂಡ್ವಿ ಅಂದ್ರೆ ಇನ್ನು 3 ಎಕರೆ ಶೇಂಗಾ ಬಿತ್ಕೊತೀವಿ ನಾವು. ಶೇಂಗಾ ಹೆಂಗೆ ಬಿತ್ತೀವಿ ಅಂದ್ರೆ ಮಿಷಿನ್ ಮಡಿ ಮಾಡೋಕ್ಕಿಂತ ಮೊದಲು ಶೇಂಗಾ ಬಿತ್ತೀವಿ. ಶೇಂಗಾ ಬಿತ್ತು 15-20 ದಿನ ಅಷ್ಟು ಅಂದ್ರೆ ಒಮ್ಮೆ ಎಡೆ ಕುಂಟಿ ಬರೋಷ್ಟೊತ್ತಿಗೆ ಆಗಲೇ ಮೆಷಿನ್ ಮಾಡಿ ಜೂನ್ 18ಕ್ಕೆ ನಾವು ಮೆಷಿನ್ ಮಡಿ ಮಾಡ್ತೀವಿ, ಒಮ್ಮೆ ಎಡೆ ಆಗಿರಬೇಕು ಅಂತ. ಮೇಡಮ್ ಅವರೇ, ಟ್ಯಾಕ್ಟ್ರ್ ಇವತ್ತು ಬೇಕು ಕೃಷಿಗೆ, ಅಂದ್ರೆ ಕೃಷಿ ಕಾರ್ಮಿಕರು ಸಿಗುವಲ್ದು ಅನ್ನೋದು ಜೀತ ಪದ್ಧತಿ ತೆಗೆದ್ಮೇಲೆ ಭಾಳಷ್ಟು ಸರ್ಕಾರಿ ಯೋಜನೆಗಳು ಬಂದು ಅವರನ್ನು ದರಿದ್ರನ್ನಾಗಿ ಮಾಡಿದ್ವಿ ಇವತ್ತು ಕೂಲಿ ಕಾರ್ಮಿಕರನ್ನ. ಆದ್ರೆ ಅವ್ರಿಗೆ ಒಂದಿಲ್ಲ ಒಂದಿನ ಗೊತ್ತಿದೆ, ನಮಗೆ ಮತ್ತೆ ಅಲ್ಲಿ ಬಿಟ್ಟರೆ ಭಾಳ ನಮಗೆ ಸಿಗೋದು ಉದ್ಯೋಗ ಸಿಗೋದು ಕೃಷಿ. ಇಡೀ ದೇಶದಲ್ಲಿ ಜಗತ್ತಲ್ಲಂದ್ರೂ ಪರವಾಗಿಲ್ಲ, ಇಡೀ ಜಗತ್ತಲ್ಲಿ ಅತಿ ಹೆಚ್ಚು ಉದ್ಯೋಗ ಕೊಟ್ಟಂಥ ಯಾವ್ದಾದ್ರು ಉದ್ಯಮ ಐತೆ ಅಂದ್ರೆ ಈ ಭೂಮಿ ಮೇಲೆ ಅದು ಕೃಷಿ.
ಕೃಷಿ, ಹೌದು, ಕೃಷಿ, ಹೌದು.
ಯಾಕಂದ್ರೆ ಇಲ್ಲೇ ಶಿಕ್ಷಣ ಬೇಕಾಗಿಲ್ಲ, ಇಲ್ಲೇ ಜಾತಿ ಬೇಕಾಗಿಲ್ಲ, ಇಲ್ಲೇ ಭಿನ್ನತೆ ಬೇಕಾಗಿಲ್ಲ, ಇಲ್ಲಿ ಹೆಣ್ಣು ಗಂಡು ಅಂತ ಭೇದ ಭಾವ ಇಲ್ಲ.
ಎಲ್ಲ ಉದ್ಯೋಗಕ್ಕೂ ಮೂಲ ಕೃಷಿ. ಹ್ಮ್ ಹ್ಮ್ ಹೌದು. ಹ್ಮ್
ಇಲ್ಲಿ ಏನಪ್ಪ ಅಂದ್ರೆ ನನಗೆ ದುಡಿಮೆ ಬೇಕು ಅಂತ ಯಾವ ಶ್ರಮ ವಹಿಸಿ ಯಾರು ಇಷ್ಟಪಟ್ಟು ದುಡಿತಾರಲ್ಲ ಅವರಿಗೆ ಖಂಡಿತವಾಗಿ ನನ್ನ ಅನ್ನದಾತ ಅವ್ರಿಗೆ ಕೆಲಸ ಕೊಟ್ಟೇ ಕೊಡ್ತಾನೆ.
ಹ್ಮ್
ತನಗೆ ಎಷ್ಟೇ ತ್ರಾಸಿದ್ದು ತನ್ನ ಜೊತೆಗೆ ಅವನೊಬ್ಬವನು ಬದುಕಿಸಿ, ತಾನು ಬದುಕಿಸಿದ್ರೆ ಬದುಕಿಸಿ ಬದುಕು ಕೊಟ್ಟು ಅದ್ರ ಜೊತೆಗೆ ಅನ್ನ ಹಾಕ್ತಾನೆ ಅವನಿಗೆ.
ಹೌದು. ಹ್ಮ್
ಅಂದರೆ ತನ್ನ ಕಾಯಕ ಹೇಗೆ ಕುಂಟಿ ಹಿಡಿದು ಹೇಗೆ, ಎಡೆ ಕುಂಟಿ ಹಿಡಿಯೋದು ಹೇಗೆ, ಗಳೆ ಕೊಳ್ಳು ಕಟ್ಟೋದು ಹೇಗೆ, ಚಕ್ಕಡಿ ನಗ ಬಿಗಿಯೋದು ಹೇಗೆ ಅಂತ ಕೆಲವೊಂದು ಮಂದಿ ಇವತ್ತಿಗೂ ಗೊತ್ತಿಲ್ಲ.
ಹೌದು ಹೌದು.
ಆದ್ರೆ ಅದು ನಾವೆಲ್ಲ ಗೊತ್ತು.
ಹ್ಮ್ ಹ್ಮ್
ಹಳ್ಳಿನೊಳಗೆ ಇದ್ರೆ ಮಕ್ಕಳಿಗೆ ಅದಕ್ಕೆ ನಾ ಹೇಳೋದು ಪ್ರತಿಯೊಂದು ಕಡೆ ಹೋದಲ್ಲೆಲ್ಲ ಹೇಳೋದೇನಂದ್ರೆ, ನಿಮ್ಮ ಮಕ್ಕಳಿಗೆ ನಿಮ್ಮ ಜೊತೆ ನಿಮ್ಮ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮ್ ಹಾಕಿನಂತ ಮಕ್ಕಳನ್ನ ಬಿಡಬೇಡ್ರಿ.
ಹ್ಮ್ ಹ್ಮ್
ಅವ್ರನ್ನ ಮೊದಲು ಭೂಮಿ ಅಂದ್ರೆ ಏನು, ಬದುಕಂದ್ರೆ ಏನು, ನಮ್ಮ ಮನೆ ಸಂಸ್ಕಾರ ಅಂದ್ರೆ ಏನು, ನಮ್ಮ ಅಪ್ಪ ಹಾಕಿಕೊಟ್ಟ ಪರಂಪರೆ ಏನು.
ಹ್ಮ್ ಹ್ಮ್ ಹ್ಮ್
1 ಎಕರೆ ಆಯಿತು, 1,000 ಎಕರೆ ಆಯಿತು, ಆದ್ರೆ ಆ ಸಂಸ್ಕಾರ ಮಕ್ಕಳಿಗೆ ಬೀಳಬೇಕು.
ಹ್ಮ್
ಆ ಸಂಸ್ಕಾರ ಬೀಳ್ಬೇಕಂತಂದ್ರೆ ನಾನು ಮೊದಲು ನನ್ನ ಮಗನಿಗಿಂತ ಮೊದಲು 5 ಗಂಟೆಗೆ ಎದ್ದು ನನ್ನ ಮಕ್ಕಳನ್ನ ಪ್ರೀತಿಯಿಂದ ಎಬ್ಬಿಸಿ ಅವ್ರನ್ನೂ ಎತ್ತಿನ ಹಕ್ಕಿ ಕಸ ಹೊಡೆದು, ಎತ್ತಿನ ಮೈ ತಿಕ್ಕ ಕಚ್ಚೋದು, ಆಕಳುಗಳನ್ನು ಮೈ ತೊಳೆಯಕ್ಕೆ ಹಚ್ಚೋದು, ಹಿಂಡೋದು, ಇದನ್ನೆಲ್ಲ ಹೊಟ್ಟು ಸೊಪ್ಪೆ ಹಾಕೋದು ಮಾಡಿದ್ರೆ ಮಾತ್ರ ಕೃಷಿ ಉಳಿತೈತಿ ಅನ್ನುವಂಥ ಈ ವಾಹಿನಿ ಮುಖಾಂತರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹ್ಮ್ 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 ತುಂಬಾ ಅತ್ಯುತ್ತಮವಾದ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ ಮೇಡಮ್. ನಿಮಗೆ ನಮ್ಮ ಶ್ರೀ ಬಸವ ವಾಹಿನಿಯ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಧನ್ಯವಾದ ಮೇಡಮ್ ಅವರೇ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಇದುವರೆಗೂ ಕೃಷಿ ಬಗ್ಗೆ ನಿಮಗೆ ಹೆಚ್ಚು ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ವಿ. ಹಾಗೆ ರೈತರನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ವಿ. ಅವರು ಅನುಸರಿಸ್ತಾ ಬಂದಿರೋ ಅಂತ ಬೇಸಾಯ ಪದ್ಧತಿಗಳ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ರೈತರಿಗೆ ಹಾಗೂ ಕೃಷಿಗೆ ಮತ್ತೆ ನಾವು ಆಚರಿಸುವಂತಹ ಹಬ್ಬಗಳಿಗೆ ಏನ್ ಸಂಬಂಧ ಇದೆ, ಆ ಹಬ್ಬಗಳಿಗೂ ರೈತನಿಗೂ ಮತ್ತೆ ಕೃಷಿಗೂ ಯಾವ ರೀತಿ ಒಂದಕ್ಕೊಂದು ಸಂಬಂಧ ಬೆಸೆದುಕೊಂಡು ಹೋಗಿದೆ, ಅದರಿಂದ ಏನೆಲ್ಲ ಅನುಕೂಲ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೆಚ್ಚು ಮಾಹಿತಿಯನ್ನ ತಿಳ್ಕೊಂಡಿದ್ವಿ. ಹೀಗೆ ನಮ್ಮ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ಇಂತಹ ಹಲವಾರು ವಿಚಾರಗಳನ್ನ, ಕೃಷಿಗೆ ಸಂಬಂಧಿಸಿದ ಮಾಹಿತಿಗಳನ್ನ ನಿಮಗೆ ಹೊತ್ತು ತರ್ತಾ ಇರ್ತೀವಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.